ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವರ್ಷದ ಕೊನೆಯ ಪ್ರದೋಷ ಶನಿವಾರ ಬಂದಿದೆ. ಇದೇ ಇಪ್ಪತ್ತೆಂಟನೇ ತಾರೀಕು. ಇದನ್ನ ಶನಿ ತ್ರಯೋದಶಿ ಅಂತ ಕೂಡ ಕರೀತಾರೆ, ಶನಿ ಪ್ರದೋಷ ಅಂತ ಕೂಡ ಕರೀತಾರೆ. ಈ ದಿನ ವಿಶೇಷವಾಗಿ ಮನಸ್ಸಿಟ್ಟು ಶಿವ ಮತ್ತು ಶನೇಶ್ವರ ಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡೋದ್ರಿಂದ ಸಾಂಸಾರಿಕ ಜೀವನ ಚೆನ್ನಾಗಿರುತ್ತೆ. ಸಾಲ ಬಾಧೆಯಿಂದ ತುಂಬಾನೇ ತೊಂದರೆ ನೋವು ಅನುಭವಿಸ್ತಾ ಇದ್ರೆ ಅದು ಕೂಡ ತುಂಬಾ ಬೇಗನೆ ನಿವಾರಣೆ ಆಗುತ್ತೆ. ಅಂದ್ರೆ ಸಾಲಗಳನ್ನ ತೀರ್ಸೋದಕ್ಕೆ ಒಂದು ಒಳ್ಳೆ ಪರಿಹಾರ ದಾರಿ ನಿಮ್ಗೆ ಸಿಗುತ್ತೆ. ಅದು ಅಲ್ಲದೆ ಮಕ್ಕಳ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀರಾ ಅಂದ್ರೆ ಶನಿ ಪ್ರದೋಷದ ದಿನ ಶಿವನನ್ನ ಆರಾಧನೆ ಮಾಡ್ಬೇಕು. ನಿಜಕ್ಕೂ ಪೂರ್ವ ಜನ್ಮದ ಕರ್ಮ ಫಲಗಳು ಏನೇ ಇದ್ರೂ ಕೂಡ ನಿವಾರಣೆಯಾಗಿ ನಿಮಗೆ ಸಂತಾನ ಫಲ ಆಗತ್ತೆ. ಅತಿ ಮುಖ್ಯವಾಗಿ ಸಂತಾನ ಫಲಕ್ಕೋಸ್ಕರನೇ, ಸಂತಾನ ಪ್ರಾಪ್ತಿಗಾಗಿ ಶನಿ ಪ್ರದೋಷವನ್ನ ಆಚರಣೆ ಮಾಡ್ಲೇಬೇಕು. ಹಾಗಾಗಿ ಈ ದಿನ ಯಾವ ಸಮಯದಲ್ಲಿ ಪೂಜೆ ಮಾಡ್ಬೇಕು, ಹಾಗೆ ಈ ಪೂಜೆಯ ಸಂಪೂರ್ಣ ಮಾಹಿತಿಯನ್ನ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸರಳವಾದಂತ ಆಚರಣೆ, ತುಂಬಾ ಶ್ರಮಪಟ್ಟು ಪೂಜೆ ಮಾಡ್ಬೇಕು ಅಂತ ಏನೂ ಇಲ್ಲ. ಯಾವಾಗ್ಲೂ ಅಷ್ಟೇ ಶಿವ ಪೂಜೆಗಿಂತ ಸರಳವಾದ ಪೂಜೆ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಆ ದಿನ ನಾವು ಆ, ಆರಾಧನೆ ಮಾಡಿದ್ರು ಕೂಡ ಆ ಒಂದು ಪೂಜೆನ ಶಿವ ಸ್ವೀಕರಿಸ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಶೀಘ್ರವಾಗಿ ಬ ಪೂಜೆಗೆ ಭಕ್ತಿಗೆ ಒಲಿಯುವಂತವನು ಶಿವ, ಶೀಘ್ರವಾಗಿ ಫಲ ಕೊಡುವಂತವನು ಶಿವ. ಹಾಗಾಗಿ ನಿಮ್ಗೆ ಏನೇ ಕೋರಿಕೆ ಬೇಡಿಕೆ ಇದ್ರೂ ಕೂಡ ತಪ್ಪದೇ ಈ ಶನಿ ಪ್ರದೋಷವನ್ನ ಆಚರಣೆ ಮಾಡಿ. ಮತ್ತೆ ಶನಿ ದೋಷ ನಿವಾರಣೆಗೂ ಕೂಡ ತುಂಬಾನೇ ಅನುಕೂಲ ಆಗುತ್ತೆ ಈ ದಿನ ವಿಶೇಷವಾಗಿ ನೀವು ಪೂಜೆ ಮಾಡೋದ್ರಿಂದ. ಅಲ್ಲದೆ ದೇವಸ್ಥಾನಕ್ಕೆ ಹೋಗಿ ಈ ಸಣ್ಣ ಸಣ್ಣ ವಸ್ತುಗಳನ್ನ ಕೊಡೋದ್ರಿಂದನೂ ಕೂಡ ಶನಿ ದೋಷ ನಿವಾರಣೆ ಆಗುತ್ತೆ. ತುಂಬಾ ದೇವಸ್ಥಾನಗಳಲ್ಲಿ ಈ ದಿನ ಆ, ಶನಿ ದೋಷ ನಿವಾರಣೆಯ ಹೋಮ ಹವನಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಸಾಮೂಹಿಕವಾಗಿ ಕೂಡ ಮಾಡ್ತಾ ಇರ್ತಾರೆ, ಪ್ರತ್ಯೇಕವಾಗಿ ಕೂಡ ಮಾಡಿಸ್ಕೋಬಹುದು. ಹಾಗಾಗಿ ನಿಮ್ಮ ಮನೆ ಅಕ್ಕಪಕ್ಕ ಇರೋ ದೇವಸ್ಥಾನಗಳಲ್ಲಿ ಇವತ್ತೇನೆ ಎಲ್ಲ ವಿಚಾರಿಸ್ಕೊಂಡು ಬೇಕಾದ್ರೆ ನೀವು ಬುಕ್ ಮಾಡ್ಕೊಂಡು ಹೋಮಗಳಲ್ಲಿ ನೀವು ಭಾಗವಹಿಸ್ಬೋದು, ಆ ಸ್ವಾಮಿಯ ಆಶೀರ್ವಾದನ ಪಡ್ಕೋಬಹುದು. ಮೊದಲಿಗೆ ತ್ರಯೋದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ಸಮಯದಲ್ಲಿ ಪ್ರದೋಷ ಪೂಜೆನ ಮಾಡ್ಬೇಕು ತಿಳ್ಕೊಳ್ಳೋಣ ಬನ್ನಿ. ಇದೇ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಶನಿವಾರ ಬೆಳಗಿನ ಜಾವ ಅಥವಾ ಬ್ರಾಹ್ಮಿ ಮುಹೂರ್ತದ ಮೊದಲನೇ ಜಾವ ಅಂತ ಕೂಡ ತಿಳ್ಕೊಬಹುದು. ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ಅಂದ್ರೆ ಆ ಇಪ್ಪತ್ತ ಏಳನೇ ತಾರೀಕು ಮಧ್ಯರಾತ್ರಿ ಕಳೆದ ನಂತರ ನಮ್ಗೆ ಇಪ್ಪತ್ತೆಂಟನೇ ತಾರೀಕೆ ಲೆಕ್ಕ ಅಲ್ವಾ? ಹಾಗಾಗಿ ಬ್ರಾಹ್ಮಿ ಮುಹೂರ್ತದ ಮೊದಲನೇ ಜಾವ ಬೆಳಗ್ಗೆ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ಅದೇ ರೀತಿನೇ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ಮುಂಜಾನೆ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ತ್ರಯೋದಶಿ ತಿಥಿ ಮುಕ್ತಾಯ ಆಗ್ಬಿಡತ್ತೆ. ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪ್ರಾರಂಭ ಆಗತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲೇ ಮುಕ್ತಾಯ ಆಗ್ತಾ ಇದೆ. ನಮಗೆ ಪೂರ್ತಿ ದಿನ ಇಪ್ಪತ್ತೆಂಟನೇ ತಾರೀಕು ಶನಿವಾರನೇ ನಮ್ಗೆ ತ್ರಯೋದಶಿ ತಿಥಿ ಇರುತ್ತೆ. ಹಾಗಾಗಿ ತುಂಬಾನೇ ವಿಶೇಷವಾದಂಥ ದಿನ. ಆ ದಿನ ತಪ್ಪದೇ ಶಿವಪೂಜೆಯನ್ನ ಮಾಡ್ಬೇಕು. ದೇವಸ್ಥಾನಗಳೇನಾದ್ರೂ ಹತ್ರ ಇದ್ರೆ ಶನೇಶ್ವರ ಸ್ವಾಮಿ ದೇವಸ್ಥಾನ ಆಗ್ಲಿ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗ್ಲಿ, ಶಿವನ ದೇವಸ್ಥಾನ ಆಗ್ಲಿ ಹೋಗಿ ಬರ್ಬೇಕು. ಅಲ್ಲಿ ಭಗವಂತನ ದರ್ಶನ ಮಾಡ್ಬೇಕು. ನಿಮ್ಗೆ ಏನೂ ಮಾಡಕ್ಕಾಗದೇ ಇದ್ರು ಆ ದಿನ ಪೂರ್ತಿ ಓಂ ನಮಃ ಶಿವಾಯ ಅಂತ ಜಪ ಮಾಡ್ಕೊಂಡಿದ್ರು ಸಾಕು. ನೀವು ಮಾಡೋ ಕೆಲ್ಸ ಎಲ್ಲ ಮಾಡ್ತಾ ಇರಿ, ನಿಮ್ಮ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಅಂತ ಹೇಳ್ಕೊತಾ ಇರಿ. ನಿಜಕ್ಕೂ ಹೇಳ್ತೀನಿ, ಇದರಿಂದ ಸಿಗುವಂತ ಪುಣ್ಯ ಅಂತೂ ಅಷ್ಟಿಷ್ಟಲ್ಲ. ಮೊದಲಿಗೆ ಈ ಪೂಜೆಯನ್ನ ಯಾಕೆ ಮಾಡ್ಬೇಕು, ಈ ಪೂಜೆ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಪ್ರಯೋಜನಗಳು, ಫಲಗಳು ಸಿಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಈ ಪೂಜೆಯಿಂದ ಒಳ್ಳೆ ಸಂತಾನ ಆಗತ್ತೆ, ಮತ್ತೆ ಮಕ್ಕಳ ಜೀವನದಲ್ಲಿ ಏನಾದ್ರೂ ಸಮಸ್ಯೆಗಳು ಬರ್ತಾ ಇದ್ರೆ ಅದು ಕೂಡ ದೂರ ಆಗತ್ತೆ. ಆ ದಿನ ಶಿವನಿಗೆ ಪೂಜೆ ಮಾಡೋದ್ರಿಂದ ಕುಟುಂಬದ ಪ್ರತಿಯೊಬ್ಬ ಸದಸ್ಯರ ಆರೋಗ್ಯ ತುಂಬಾನೇ ಚೆನ್ನಾಗಿರುತ್ತೆ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ಇದಕ್ಕಿಂತ ಇನ್ನೇನ್ ಬೇಕು ಅಲ್ವಾ? ಮತ್ತೆ ಜೀವನದಲ್ಲಿ ಏನಾದ್ರೂ ಮೇಲಿಂದ ಮೇಲೆ ತೊಂದರೆಗಳು, ಅಡೆತಡೆಗಳು ಬರ್ತಾ ಇದ್ರೆ ಅದು ನಿವಾರಣೆ ಆಗತ್ತೆ. ಜಾತಕದಲ್ಲಿ ಏನಾದ್ರೂ ಅಪಮೃತ್ಯು ಯೋಗ ಇದ್ರೆ ಮನೇಲಿ ಯಾರಿಗೇ ಆಗಿರ್ಲಿ, ಕೆಲವ್ರಿಗೆ ಗೊತ್ತಿರೋದಿಲ್ಲ, ಮತ್ತೆ ಪಿತೃದೋಷ, ಶನಿ ದೋಷ ಇಂಥದ್ದೆಲ್ಲ ಏನೇ ಇದ್ರೂ ಕೂಡ ನಮಗೆ ಗೊತ್ತಿಲ್ಲದ ಹಾಗೇನೆ ನಿವಾರಣೆ ಆಗ್ಬಿಡುತ್ತೆ. ಹಾಗಾಗಿ ತಪ್ಪದೆ ಪ್ರತಿಯೊಬ್ರು ಕೂಡ ಆಚರಣೆ ಮಾಡ್ಲೇಬೇಕು. ಆ ದಿನ ಸೂರ್ಯಾಸ್ತದ ಅಂದ್ರೆ ಸೂರ್ಯ ಮುಳುಗೋ ಅಂತ ಒಂದು ಗಂಟೆಗೂ ಮೊದಲೇ ಪ್ರದೋಷ ಕಾಲ ಪ್ರಾರಂಭ ಆಗತ್ತೆ. ಸೂರ್ಯ ಮುಳುಗಿದ ನಂತರ ಒಂದು ಗಂಟೆಯ ಒಳಗಾಗಿ ಪೂಜೆನ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಳಗಾಗಿ ಈ ಪೂಜೆನ ಮಾಡಿ ಮುಗಿಸ್ಕೋಬೇಕು. ನೀವು ಬೆಳಗಿಂದ ಎಲ್ಲ ರೀತಿ ತಯಾರಿನೂ ಮಾಡಿ ಇಟ್ಕೋಬೇಕು. ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಪೂಜೆನ ಪ್ರಾರಂಭ ಮಾಡ್ಕೊಂಡು ಏಳು ಗಂಟೆ ಒಳಗಾಗಿ ಪೂಜೆನ ಮುಗಿಸ್ಕೋಬೇಕು. ಪ್ರದೋಷ ಪೂಜೆ ಅಂದ್ರೆ ಸಂಜೆನೆ ಮಾಡ್ಬೇಕಾಗಿರೋದ್ರಿಂದ ದಯವಿಟ್ಟು ಮತ್ತೆ ಬೆಳಗ್ಗೆ ಮಾಡ್ಬೋದಾ, ಮಧ್ಯಾಹ್ನ ಮಾಡ್ಬೋದಾ, ಏಳು ಗಂಟೆ ಮೇಲ್ ಮಾಡ್ಬೋದಾ ಅಂತ ದಯವಿಟ್ಟು ಕೇಳಕ್ ಹೋಗ್ಬೇಡಿ. ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಳಗಾಗಿ, ಅಂದ್ರೆ ಇನ್ನೂ ಬೇಗನೆ ನೀವು ಶುರು ಮಾಡ್ಕೊಂಡ್ರು ಕೂಡ ಪರವಾಗಿಲ್ಲ. ಐದು ಗಂಟೆಗೆ ಪೂಜೆ ಶುರು ಮಾಡ್ಕೊಂಡು ಏಳು ಗಂಟೆ ಒಳಗಾಗಿ ಪೂಜೆ ಮುಗಿಸ್ಕೊಳ್ತೀರಾ ಅಂದ್ರೆ ತುಂಬಾ ಒಳ್ಳೇದು. ಸೂರ್ಯ ಮುಳುಗುವಂತ ಒಂದು ಗಂಟೆಗೂ ಮೊದಲು, ಸೂರ್ಯ ಮುಳುಗಿದ ಒಂದು ಗಂಟೆಯ ಒಳಗಾಗಿ ಪೂಜೆನ ಮುಗಿಸ್ಕೋಬೇಕು. ಈ ಒಂದು ಸಮಯನ ಪ್ರದೋಷ ಕಾಲ ಅಂತ ಕೂಡ ಕರೀತಾರೆ. ಇದೇ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಶನಿವಾರ ಸಂಜೆ ಐದು ಮೂವತ್ತರಿಂದ ಏಳು ಗಂಟೆ ಒಳಗಾಗಿ ಪ್ರದೋಷ ಪೂಜೆನ ಮಾಡ್ಕೋಬೇಕು. ಅದರಲ್ಲೂ ಆರು ಮೂವತ್ತರಿಂದ ಏಳು ಹದಿನೈದರ ಒಳಗೆ ಮಿಥುನ ಲಗ್ನ ಇರುತ್ತೆ. ತುಂಬಾ ಒಳ್ಳೆ ಸಮಯ. ಈ ಸಮಯದಲ್ಲಿ ನೀವು ಪೂಜೆನ ಮಾಡ್ಕೋಬಹುದು. ಸಾಧ್ಯವಾದ್ರೆ ಈ ದಿನ ಬೆಳಗ್ಗೆ ಅಂದ್ರೆ ಶನಿವಾರ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಏಳು ಮೂವತ್ತರ ಒಳಗಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿ ಎಳ್ಳೆಣ್ಣೆ ಅಥವಾ ವೀಳ್ಯದೆಲೆ ಅಥವಾ ತುಳಸಿ, ಮಲ್ಲಿಗೆ ಹೂವು ಇಂಥದ್ದನ್ನ ದೇವರಿಗೆ ಕೊಟ್ಟು ಅರ್ಚನೆ ಮಾಡಿಸ್ಕೊಳ್ಳಿ. ಸಾಧ್ಯವಾದ್ರೆ ನಿಮ್ಗೇನಾದ್ರೂ ಅಲ್ಲಿ ಅಕ್ಕಪಕ್ಕದಲ್ಲಿ ಹಸುಗಳೇನಾದ್ರೂ ನಿಮ್ಮ ಕಣ್ಣಿಗೆ ಕಾಣಿಸಿದ್ರೆ ಬಾಳೆಹಣ್ಣು, ಬೆಲ್ಲ ಅಥವಾ ಚಪಾತಿ ಈ ತರ ಏನಾದ್ರೂ ಅದಕ್ಕೆ ತಿಂಡಿಯನ್ನ ತಿನ್ನಿಸಿ ಹಸುವನ್ನ ಮುಟ್ಟಿ ನಮಸ್ಕಾರ ಮಾಡೋದು, ಗೋಪೂಜೆಯನ್ನ ಮಾಡೋದು ವಿಶೇಷ ಫಲ ತಂದುಕೊಡುತ್ತೆ. ಈಗಾಗ್ಲೇ ನಾನು ಹೇಳದ್ನಲ್ವಾ, ಸಂತಾನ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರೋರು ಆ ದಿನ ಬೆಳಗ್ಗೆ ಆರು ಗಂಟೆಯಿಂದ ಏಳು ಮೂವತ್ತರ ಒಳಗಾಗಿ ಆಂಜನೇಯ ಸ್ವಾಮಿನ ದರ್ಶನ ಮಾಡ್ಬೇಕು, ಜೊತೆಗೆ ಗೋಪೂಜೆ ಮಾಡ್ಬೇಕು. ಅಥವಾ ಹಸುಗಳಿಗೆ ಏನಾದ್ರೂ ತಿನ್ಸೋದು, ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು, ಇದರಿಂದ ಕೂಡ ನಿಮ್ಗೆ ತುಂಬಾ ಒಳ್ಳೆ ಫಲನೇ ಸಿಗುತ್ತೆ. ಈ ಒಂದು ಸಣ್ಣ ಪರಿಹಾರನ ನೀವು ಮಾಡೋದ್ರಿಂದ, ಆ ದಿನ ಆಂಜನೇಯ ಸ್ವಾಮಿನ ಈ ಸಮಯದಲ್ಲಿ ದರ್ಶನ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಏನೇ ಅಡೆತಡೆಗಳಿದ್ರು ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ನೀವು ಇಷ್ಟಪಟ್ಟಂತ ಕೆಲಸಕ್ಕೇನಾದ್ರೂ ಪ್ರಯತ್ನ ಪಡ್ತಾ ಇದ್ರೆ ಅದು ಕೂಡ ನಿಮ್ ಕೈಗೂಡಬಹುದು. ಹಾಗಾಗಿ ಈ ದಿನ ಸಾಧ್ಯವಾದ್ರೆ ಈ ಸಮಯದಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಏಳು ಮೂವತ್ತರ ಒಳಗಾಗಿ ಆಂಜನೇಯ ಸ್ವಾಮಿನ ದರ್ಶನ ಮಾಡ್ಬೇಕು. ಜೊತೆಗೆ ಹಸುವಿಗೆ ಏನಾದ್ರೂ ತಿನ್ನಿಸ್ಬೇಕು, ಗೋಪೂಜೆ ಮಾಡ್ಬೇಕು, ಹಸುವನ್ನ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಹಸುಗಳು ಸಿಗ್ಲಿಲ್ಲ ಅಂದ್ರೆ ಏನು ಮಾಡೋದಿಕ್ಕಾಗಲ್ಲ, ಆಂಜನೇಯ ಸ್ವಾಮಿನಾದ್ರೂ ದರ್ಶನ ಮಾಡಿ. ಅಥವಾ ನಿಮ್ಮ ಮನೆ ಅಕ್ಕಪಕ್ಕ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲೂ ಇಲ್ಲ ಅಂದ್ರೆ, ಹೇಗಿದ್ರು ಧನುರ್ಮಾಸ ಬೇರೆ ಇದೆ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೇಲೂ ಕೂಡ ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡು ದೇವ್ರ ದೀಪ ಹಚ್ಚಿ ನೀವು ಹನುಮಾನ್ ಚಾಲೀಸ್ನ ಪಠನೆ ಮಾಡಿ, ತುಂಬಾನೇ ಒಳ್ಳೆ ಫಲ ಸಿಗುತ್ತೆ. ಈ ಸಮಯದಲ್ಲಿ ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡ್ಬೇಕು ಅಥವಾ ದರ್ಶನ ಮಾಡ್ಬೇಕು, ತುಂಬಾನೇ ಒಳ್ಳೇದು. ಅಲ್ಲದೆ ಇದೇ ಸಮಯದಲ್ಲಿ ನಂದಿ ಗಾಯತ್ರಿ ಮಂತ್ರವನ್ನ ಕೂಡ ಹೇಳ್ಕೋಬೇಕು. ಹದಿನೆಂಟು, ನಲವತ್ತೆಂಟು ಅಥವಾ ನೂರ ಎಂಟು ಸಲ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನೀವು ಬಯಸಿದಂಥ ಫಲ ನಿಮ್ಗೆ ಸಿಗುತ್ತೆ. ಪೂರ್ವ ಜನ್ಮದಲ್ಲಿ ಮಾಡಿದ್ದಂಥ ಎಂಥದ್ದೇ ಕರ್ಮ ಫಲ ದೋಷಗಳಿದ್ರೂ ಕೂಡ ಅದು ನಿವಾರಣೆ ಆಗತ್ತೆ. ಈ ಮಂತ್ರಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಿ ಬರ್ದಿಟ್ಕೋಬಹುದು. ಅಲ್ಲದೆ ಈ ದಿನ ಪೂರ್ತಿ ನಿಮ್ಮ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರನ ಪಠನೆ ಮಾಡಿ, ಮನಸ್ಸಿನಲ್ಲೇ ಹೇಳ್ಕೊಳ್ತಾ ಇರಿ, ತುಂಬಾನೇ ಒಳ್ಳೇದು. ಮನೇಲಾಗ್ಲಿ ಅಥವಾ ದೇವಸ್ಥಾನದಲ್ಲಾಗ್ಲಿ ಶಿವನ ದರ್ಶನಕ್ಕೆ ಏನಾದ್ರೂ ಹೋದ್ರೆ ಅಥವಾ ಮನೇಲೇ ನೀವು ಶಿವಪೂಜೆ ಮಾಡೋದಾದ್ರೆ ಬಿಲ್ವ ಪತ್ರೆನ ಈ ದಿನ ಪೂಜೆಗಾಗಿ ಉಪಯೋಗಿಸ್ಬೇಕು. ದೇವಸ್ಥಾನಕ್ಕೆ ಹೋಗೋದಾದ್ರೆ ಬಿಲ್ವ ಪತ್ರೆನ ತಗೊಂಡು ಹೋಗಿ ಕೊಡಿ. ಅಥವಾ ಮನೆ ಹತ್ರದಲ್ಲಿ ಏನಾದ್ರೂ ಶನೇಶ್ವರ ಸ್ವಾಮಿ ದೇವಸ್ಥಾನ ಇದ್ರೆ ಆ ದಿನ ಬೆಳಗ್ಗೆನೆ ದೇವಸ್ಥಾನಗಳಿಗೆ ಎಳ್ಳೆಣ್ಣೆ ತಗೊಂಡು ಹೋಗಿ ಕೊಡೋದು ಅಥವಾ ಎಳ್ಳು ಬತ್ತಿಯಿಂದ ದೀಪ ಹಚ್ಚೋದು ತುಂಬಾನೇ ಒಳ್ಳೆ ಫಲ ನಿಮ್ಗೆ ತಂದ್ಕೊಡುತ್ತೆ. ಈಗೆಲ್ಲ ಈಗಾಗ್ಲೇ ಯಾರೆಲ್ಲ ಶುರು ಮಾಡಿದ್ರೋ ಅವರು ಮುಂದುವರ್ಸ್ಕೊಂಡು ಹೋಗಿ, ಯಾರೆಲ್ಲ ಇನ್ನೂ ಶುರು ಮಾಡಿಲ್ಲ ಅಂದ್ರೆ ಈ ಒಂದು ದಿನವಾದ್ರೂ ಮಾಡಿ ಎಳ್ಳು ಬತ್ತಿಯಿಂದ ದೀಪಾರಾಧನೆ ಮಾಡೋದು. ಆ ದಿನ ಶಿವನ ದೇವಸ್ಥಾನದಲ್ಲಾದ್ರೂ ಕೂಡ ಈ ದೀಪವನ್ನ ಹಚ್ಬೋದು. ಎಳ್ಳು ಬತ್ತಿಯಿಂದ ನೀವು ಆ ದೀಪಗಳನ್ನ ಹಚ್ಬೋದು. ಅಥವಾ ಅರಳಿ ಮರದ ಹತ್ರನೇ ನೀವು ಪೂಜೆ ಮಾಡ್ತೀರಾ ಅಂದ್ರೆ ಅಲ್ಲೂ ಕೂಡ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೋಬಹುದು. ನೀವು ಅಲ್ಲೇ ಕೂಡ ಕೂತ್ಕೊಂಡು, ಯಾಕಂದ್ರೆ ತುಂಬಾ ಜನ ಧನುರ್ಮಾಸ ಪೂಜೆ ಮಾಡ್ತಾ ಇರೋದ್ರಿಂದ ಬೆಳಗ್ಗೆ ಅರಳಿ ಮರದ ಪೂಜೆಗೂ ಕೂಡ ಹೋಗ್ತೀರಾ. ನೀವು ಅಲ್ಲೂ ಕೂಡ ಕೂತ್ಕೊಂಡು ಹನುಮಾನ್ ಚಾಲೀಸವನ್ನ ಪಠನೆ ಮಾಡ್ಬೋದು, ನಂದಿ ಗಾಯತ್ರಿ ಮಂತ್ರವನ್ನ ಪಠನೆ ಮಾಡ್ಬೋದು, ಮತ್ತೆ ಓಂ ನಮಃ ಶಿವಾಯ ಅಂತ ನೂರ ಎಂಟು ಸಲ ಪಂಚಾಕ್ಷರಿ ಮಂತ್ರವನ್ನ ಕೂಡ ಪಠನೆ ಮಾಡ್ಬೋದು. ಓಂ ಶಂ ಶನೇಶ್ಚರಾಯ ನಮಃ ಅಂತ ಈ ಮಂತ್ರವನ್ನಾದ್ರೂ ಕೂಡ ಹನ್ನೊಂದು ಸಲ ಪಠನೆ ಮಾಡಿ ಹನ್ನೆರಡು ಸಲ ಅರಳಿ ಮರದ ಪ್ರದಕ್ಷಿಣೆಯನ್ನ ಹಾಕ್ಬೇಕು.
ಧನುರ್ಮಾಸದ ಪೂಜೆ ಮಾಡೋರು ಈ ರೀತಿ ಕೂಡ ಮಾಡ್ಬೋದು. ಒಟ್ಟಿನಲ್ಲಿ ಈ ಪ್ರದೋಷದ ದಿನದಲ್ಲಿ ಆಂಜನೇಯ ಸ್ವಾಮಿ, ಶನೇಶ್ವರ ಸ್ವಾಮಿ ಮತ್ತು ಶಿವನನ್ನ ನಾವು ಹೆಚ್ಚಾಗಿ ಆರಾಧನೆ ಮಾಡ್ಬೇಕು, ಪ್ರಾರ್ಥನೆ ಮಾಡ್ಕೋಬೇಕು. ಖಂಡಿತವಾಗ್ಲೂ ಒಳ್ಳೆ ಫಲಗಳೇ ಸಿಗುತ್ತೆ. ನಾನು ಆಗ್ಲೇ ಹೇಳ್ದಾಗೆ ಸಂತಾನಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರೋರು ತಪ್ಪದೇ ಈ ದಿನ ನಾನು ಹೇಳಿದ ರೀತಿನಲ್ಲಿ ನೀವು ಪೂಜೆನ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಮನೆಯಲ್ಲೇ ಪ್ರದೋಷ ಪೂಜೆನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಮಂತ್ರ ಸಮೇತ ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ವಿಡಿಯೋ ಕೂಡ ಇವತ್ತೇನೆ ನಿಮಗೆ ಸಿಗುತ್ತೆ, ನೋಡಿ. ಮೊದಲನೇ ಸಲ ಮಾಡೋರು ಕೂಡ ಮಾಡಬಹುದು, ತುಂಬಾನೇ ಒಳ್ಳೇದು, ತುಂಬಾನೇ ಸರಳವಾದಂತ ವಿಧಾನ. ನಾನು ಆಗ್ಲೇ ಹೇಳ್ದಾಗೆ ಶಿವಪೂಜೆ ತುಂಬಾ ಸರಳವಾದಂತ ಪೂಜೆ. ಕಥೆಯ ಸಮೇತ ನಿಮ್ಗೆ ಈ ಒಂದು ಪೂಜಾ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?